Welcome to Commerece Guru.
ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಜಾಗತಿಕ ವೈವಿಧ್ಯತೆ ಮತ್ತು ವೈವಿಧ್ಯತೆ ನಿರ್ವಹಣೆ. ನೀವು ಒಮ್ಮೆ ಯೋಚಿಸಿ ನೋಡಿ, ಒಂದೇ ಕಂಪನಿಯಲ್ಲಿರುವ ವಿವಿಧ ದೇಶಗಳ ನೌಕರರು, ವಿವಿಧ ಭಾಷೆ ಮಾತನಾಡುವವರು, ವಿಭಿನ್ನ ಧರ್ಮ, ಸಂಸ್ಕೃತಿ ಮತ್ತು ಹಿನ್ನೆಲೆಯಿಂದ ಬರುವವರು, ಎಲ್ಲರೂ ಒಂದೇ ತಂಡವಾಗಿ ಒಟ್ಟಾಗಿ ಕೆಲಸ ಮಾಡುತ್ತಿದ್ದಾರೆ. ಇದು ಜಾಗತಿಕ ಕಾಲಘಟ್ಟ. ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಈ ವೈವಿಧ್ಯತೆ ಕೇವಲ ಅನಿವಾರ್ಯವಲ್ಲ, ಒಂದು ಶಕ್ತಿ. ಆದರೆ ಈ ವೈವಿಧ್ಯತೆಯ ನಿರ್ವಹಣೆಯು ಚತುರತೆಯಿಂದ, ಉದ್ದೇಶಪೂರ್ವಕವಾಗಿ ನಡೆಯಬೇಕು. ಈ ವಿಡಿಯೋದಲ್ಲಿ ನಾವು ಜಾಗತಿಕ ವೈವಿಧ್ಯತೆ ಏಕೆ ಮುಖ್ಯ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳು ಇದನ್ನು ಹೇಗೆ ಯಶಸ್ವಿಯಾಗಿ ನಿರ್ವಹಿಸುತ್ತಿವೆ ಎಂಬುದನ್ನು ತಿಳಿಯೋಣ. ಜಾಗತಿಕ ತಂಡಗಳ ಶಕ್ತಿ. ಬಹುರಾಷ್ಟ್ರೀಯ ಕಂಪನಿಗಳ ತಂಡಗಳು ವಿಶ್ವದಾದ್ಯಂತ ಹರಡಿರುತ್ತವೆ. ಈ ತಂಡಗಳಲ್ಲಿ ನಾವು ಏನು ನೋಡಬಹುದು? ಹಲವಾರು ಭಾಷೆಗಳ ಬಳಕೆ, ವಿಭಿನ್ನ ಧರ್ಮಗಳ ಗೌರವ, ಜಾತಿ, ಲೈಂಗಿಕತೆ, ಅಂಗವೈಕಲ್ಯ ಮತ್ತು ಸಾಮಾಜಿಕ ಹಿನ್ನೆಲೆಯಲ್ಲಿ ವೈವಿಧ್ಯ. ಉದಾಹರಣೆ, ಯೂನಿಲಿವರ್ ಕಂಪನಿಯಲ್ಲಿ 150ಕ್ಕೂ ಹೆಚ್ಚು ರಾಷ್ಟ್ರಗಳಿಂದ ನೌಕರರು ಕೆಲಸ ಮಾಡುತ್ತಿದ್ದಾರೆ. ಇದು ಕೇವಲ ಸಂಖ್ಯೆಗಳ ವಿಚಾರವಲ್ಲ, ಇದು ಜಾಗತಿಕ ಸಮಸ್ಯೆಗಳಿಗೆ ಜಾಗತಿಕ ಪರಿಹಾರವನ್ನೇ ತರುತ್ತದೆ. ಸಾಂಸ್ಕೃತಿಕ ಸಾಮರ್ಥ್ಯದ ಅಗತ್ಯತೆ. ಜಾಗತಿಕವಾಗಿ ಕೆಲಸ ಮಾಡಲು ಇಂಗ್ಲಿಷ್ ಬರುವುದು ಸಾಕಾಗಲ್ಲ. ನೀವು ಸಾಂಸ್ಕೃತಿಕ ನಿಪುಣರಾಗಿರಬೇಕು. ಇದರಲ್ಲಿ ಸೇರಿದೆ: ಇತರರ ನಡವಳಿಕೆಯನ್ನು ಅರ್ಥಮಾಡಿಕೊಳ್ಳುವುದು, ಸ್ಪಷ್ಟ ಸಂವಹನ, ಸಂಘರ್ಷವನ್ನು ಸಮರ್ಥವಾಗಿ ನಿಭಾಯಿಸುವುದು, ವೈವಿಧ್ಯಮಯ ನಾಯಕತ್ವವನ್ನು ಮನ್ನಣೆ ನೀಡುವುದು. ಅಂಕಿಅಂಶ. ಮಕೆನ್ಸಿ ಅಧ್ಯಯನ ಪ್ರಕಾರ ಸಾಂಸ್ಕೃತಿಕ ಸಾಮರ್ಥ್ಯ ಹೊಂದಿರುವ ಸಂಸ್ಥೆಗಳು 35% ಹೆಚ್ಚು ಯಶಸ್ಸು ಕಾಣುತ್ತವೆ. ಪರಿಹಾರ. ಬಹುರಾಷ್ಟ್ರೀಯ ಕಂಪನಿಗಳು ತರಬೇತಿ ಮೂಲಕ ತಂಡಗಳನ್ನು ಸಜ್ಜುಗೊಳಿಸುತ್ತಿವೆ, ಸಂವಹನದಲ್ಲಿ ದೋಷ ತಪ್ಪಿಸಿ, ಗಡಿಗಳನ್ನು ಮೀರಿ ಕೆಲಸ ಮಾಡಲು ಸಹಕಾರ ನೀಡುತ್ತಿದ್ದಾರೆ. ಸೃಜನಾತ್ಮಕ ಸಂಸ್ಕೃತಿಯ ನಿರ್ಮಾಣ. ವೈವಿಧ್ಯತೆ ಇದ್ದರೆ ಸಾಲದು, ಒಳಗೊಳ್ಳುವಿಕೆ ಅವಶ್ಯಕ. ಒಬ್ಬರೊಬ್ಬರ ಧ್ವನಿಗೆ ಅವಕಾಶ ನೀಡುವುದು, ಪ್ರತಿಯೊಬ್ಬರ ಅನುಭವವನ್ನು ಗೌರವಿಸುವುದು, ಇವೇ ನಿಜವಾದ ಒಳಗೊಳ್ಳುವಿಕೆಯ ಲಕ್ಷಣ. ಅವು ಹೇಗೆ ಸಾಧ್ಯ? ಜಾಗತಿಕ ಟೌನ್ ಹಾಲ್ಗಳು, ಜಾತ್ಯತೀತ ರಜಾದಿನಗಳ ಆಚರಣೆ, ಇಆರ್ಜಿ ಬಳಗಗಳು, ಎಂಪ್ಲಾಯ್ ರಿಸೋರ್ಸ್ ಗ್ರೂಪ್ಸ್, ಧರ್ಮ, ಲಿಂಗ, ಭಾಷೆಗಳ ಆಧಾರದಲ್ಲಿ. ಉದಾಹರಣೆ, ಮೈಕ್ರೋಸಾಫ್ಟ್ ನೌಕರರಿಗೆ ಸೆನ್ಸ್ ಆಫ್ ಬಿಲಾಂಗಿಂಗ್ ನೀಡಲು ಇಆರ್ಜಿ ಬಳಗಗಳನ್ನು ರೂಪಿಸಿದೆ. ಕಾರ್ಯತಂತ್ರಗಳು, ಡೈವರ್ಸಿಟಿ ಇನ್ ಆಕ್ಷನ್. ವೈವಿಧ್ಯತೆ ನಿರ್ವಹಣೆಗೆ ಒಂದೇ ಮಾದರಿ ಎಲ್ಲ ಕಡೆಗೆ ಅನ್ವಯಿಸುವುದಿಲ್ಲ. ಅದು ಸ್ಥಳೀಯವಾಗಿ ಹೊಂದಿಕೊಳ್ಳುವಂತೆ ರೂಪಿಸಬೇಕು. MNCಗಳು ಅನುಸರಿಸುವ ಪ್ರಮುಖ ಕ್ರಮಗಳು: ಸ್ಥಳೀಯ ಅಗತ್ಯಕ್ಕೆ ತಕ್ಕ ತರಬೇತಿ, ಜಾಗತಿಕ ಮಾರ್ಗದರ್ಶಕರ ನೇಮಕ, ನೇಮಕಾತಿ ಮತ್ತು ಬಡ್ತಿಯಲ್ಲಿ ಪಕ್ಷಪಾತ ಕಡಿಮೆ ಮಾಡುವ ಕ್ರಮಗಳು. ಸೂಚನೆ: ಯಶಸ್ವಿ ಕಂಪನಿಗಳು ವೈವಿಧ್ಯತೆಯನ್ನು HR ಕೆಲಸವಾಗಿ ಅಲ್ಲ, ವ್ಯವಹಾರ ತಂತ್ರವೆಂದು ನೋಡುತ್ತವೆ. ಜಾಗತಿಕ ಪ್ರತಿಭಾ ನಿರ್ವಹಣೆ. ಈ ದಿನಗಳಲ್ಲಿ ಟಾಪ್ ಟ್ಯಾಲೆಂಟ್ ಎಲ್ಲೆಂದರಿನಿಂದ ಆದರೂ ಬೇಕಾಗಬಹುದು. ಸಂಸ್ಥೆಗಳು ಏನು ಮಾಡುತ್ತವೆ? ಕಡಿಮೆ ಪ್ರತಿನಿಧಿತ ಪ್ರದೇಶಗಳಿಂದ ನೇಮಕ, ಸಮಾನ ನಾಯಕತ್ವದ ಅವಕಾಶಗಳ ನಿರ್ಮಾಣ, ಅಂತಾರಾಷ್ಟ್ರೀಯ ಬೆಳವಣಿಗೆಗೆ ಅವಕಾಶ. ಉದಾಹರಣೆ, ಕೋಕಕೋಲಾ ಜಾಗತಿಕ ಮಹಿಳಾ ನಾಯಕತ್ವ ಮಂಡಳಿಯನ್ನು ರೂಪಿಸಿ ಮಹಿಳಾ ನಾಯಕರಿಗೆ ಅವಕಾಶ ನೀಡುತ್ತಿದೆ. ಅಂಕಿಅಂಶ.
ವೈವಿಧ್ಯತೆಯ ನಿರ್ವಹಣಾ ತಂಡ ಹೊಂದಿರುವ ಕಂಪನಿಗಳಿಗೆ ಹೆಚ್ಚು ಲಾಭ ಗಳಿಸುವ ಸಾಧ್ಯತೆಯಿದೆ. ನೈತಿಕ ನಾಯಕತ್ವ. ವೈವಿಧ್ಯತೆ ಎನ್ನುವುದು ಕೇವಲ ವ್ಯಾಪಾರದ ವಿಚಾರವಲ್ಲ, ಅದು ಮಾನವೀಯ ಜವಾಬ್ದಾರಿಯೂ ಹೌದು. ಬಹುರಾಷ್ಟ್ರೀಯ ಸಂಸ್ಥೆಗಳು ಎಲ್ಲಿ ಪ್ರಭಾವ ಬೀರುತ್ತವೆ? ಸ್ಥಳೀಯ ಸಮುದಾಯಗಳ ಮೇಲೆ, ಪೂರೈಕೆ ಸರಪಳಿಗಳ ಮೇಲೆ, ಮಾನವ ಹಕ್ಕುಗಳ ಮೌಲ್ಯಗಳ ಮೇಲೆ. ಅವರು ಏನು ಮಾಡಬಹುದು? ನ್ಯಾಯಯುತ ಕೆಲಸದ ಪದ್ಧತಿಗಳ ಅನುಸರಣೆ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಅವಕಾಶ, ಸಾಮಾಜಿಕ ನ್ಯಾಯಕ್ಕಾಗಿ ಶಿಫಾರಸು. ಇದು ಬ್ರ್ಯಾಂಡ್ನ ನಂಬಿಕೆ ನಿರ್ಮಾಣಕ್ಕೂ ಸಹಕಾರಿಯಾಗುತ್ತದೆ. ಮಾರುಕಟ್ಟೆ ಸ್ಪಂದನೆ. ನೀವು ಜಗತ್ತಿಗೆ ತಕ್ಕ ಉತ್ಪನ್ನ ಸೃಷ್ಟಿಸಬೇಕೆ? ಮೆಚ್ಚುವ ಗ್ರಾಹಕರಿಗೆ ತಲುಪಬೇಕೆ? ಆಗ ನೀವು ಜಗತ್ತನ್ನು ಅರ್ಥ ಮಾಡಿಕೊಳ್ಳಬೇಕು. ವೈವಿಧ್ಯಮಯ ತಂಡಗಳು ಅಂದರೆ ಹೆಚ್ಚು ನವೀನತೆ. ಉದಾಹರಣೆ.
Thanks for watching.